ನೋಡಿ, ನಕ್ಸಲರು ಪಕ್ಕಾ ಕಾಡೊಳಗಡೆ ಇಂತಹ ಪ್ರದೇಶದಲ್ಲಿ ಇದ್ದಾರೆ ಅಂತಂದರೆ ಅದೇನಾದರೂ ಎ ಎನ್ ಎಫ್ಗೆ ಖಚಿತವಾದಂಥ ಮಾಹಿತಿ ಇದ್ದರೆ ಎ ಎನ್ ಎಫ್ಗೆ ಅವರನ್ನು ಹಿಡಿಯುವಂಥ ಎಲ್ಲ ಅವಕಾಶಗಳಿದೆ. ನೀವು ಹೇಳಿದ್ರಲ್ಲ, ಐ ಐವತ್ತು ಜನ ನೂರು ಜನ ಅಲ್ಲ ಪೊಲೀಸರು, ಇಡೀ ಕಾಡನ್ನು, ಪಶ್ಚಿಮ ಘಟ್ಟದ ಕರ್ನಾಟಕದ ಇಡೀ ಕಾಡನ್ನು ಸುತ್ತುವರಲಿಕ್ಕೆ ಬೇಕಾದಂಥ ಪೊಲೀಸ್ ವ್ಯವಸ್ಥೆ ಎ ಎನ್ ಎಫ್ ಹತ್ರ ಇದೆ. ನಾನು ಎ ಎನ್ ಎಫ್ನ ಕೂಮಿಂಗನ್ನು ಬಹಳ ಹತ್ತಿರದಿಂದ ನೋಡಿದ್ದೇನೆ. ಅವರ ಜೊತೆ ಕೂಮಿಂಗ್ನ ಕೂಮಿಂಗ್ ಮಾಡುವಂಥ ಸಂದರ್ಭದಲ್ಲಿ ಅವರ ಬೇರೆ ಬೇರೆ ಕೂಮಿಂಗ್ನ ಇದನ್ನು ನಾನು ನೋಡಿದ್ದೀನಿ. ಒಂದು ಏಕಕಾಲಕ್ಕೆ ಏಳ್ನೂರು ಜನ, ಒಂದು ಸಾವಿರ ಜನ ಪೊಲೀಸರನ್ನು ನಿಯೋಜನೆ ಮಾಡುವಂತಹ ಮತ್ತು ಕರೆಸಿಕೊಂಡು ಅವರಿಗೆ ಮಿಲಿಟರಿ ಯೂನಿಫಾರ್ಮ್ ಹಾಕಿ ಅವರಿಗೆ ಗನ್ನು ಕೊಟ್ಟು ಕಳಿಸುವಂಥ ವ್ಯವಸ್ಥೆ ಕರ್ನಾಟಕ ರಾಜ್ಯದ ಎ ಎನ್ ಎಫ್ಗೆ ಇದೆ. ಅಷ್ಟೊಂದು ತಾಕತ್ತು ಪೊಲೀಸರಿಗಿದೆ. ಆದ್ದರಿಂದ ಈಗ ಇರುವಂಥದ್ದು ಪೊಲೀಸರ ಅಧಿಕೃತ ಮಾಹಿತಿ ಪ್ರಕಾರ ಎಂಟು ಜನ ನಕ್ಸಲರು ಈಗ ಕರ್ನಾಟಕದಲ್ಲಿ ಕಾರ್ಯ ಕೆಲಸ ಕೆಲಸ ಮಾಡ್ತಿದ್ದಾರೆ ಅಥವಾ ಆ ಫೀಲ್ಡಲ್ಲಿದ್ದಾರೆ ಅನ್ನುವಂಥ ಅವರ ಮಾಹಿತಿ. ಅದರಲ್ಲಿ ಒಬ್ಬರನ್ನು ಗುಂಡಾಕಿ ಕೊಂದರು ಅಂತ ಇವರು ಹೇಳ್ತಾ ಇದ್ದಾರೆ. ಸೊ ಈಗ ಏಳು ಜನ ಇದ್ದಾರೆ. ಈ ಏಳು ಜನ ಇರಲಿ, ಆ ಎಂಟು ಜನ ಇದ್ದಂಥ ಸಂದರ್ಭದಲ್ಲಿ ಎಂಟು ಜನ ಇಂಥದ್ದೇ ಪ್ರದೇಶದಲ್ಲಿ ಇದ್ದಾರೆ ಅಂತಂದರೆ ಅವರನ್ನು ಶರಣಾಗತಿ ಮಾಡಲಿಕ್ಕೆ ರಾಜ್ಯದಲ್ಲಿ ನಕ್ಸಲ್ ಶರಣಾ ಶರಣಾಗತಿ ಮತ್ತು ಪುನರ್ವಸತಿ ಸಮಿತಿ ಇದೆ. ಇವರಿಗೇನಾದರೂ ಮಾಹಿತಿ ಇದ್ದಿದ್ರೆ ನೋಡಿ, ಆ ಚಿಂತಕರು ಸಾಹಿತಿಗಳಿರುವಂತಹ ಜೊತೆಗೆ ಅಧಿಕಾರಿಗಳು ಇರುವಂತಹ ಆ ಸಮಿತಿಯ ಮೂಲಕ ಇದನ್ನು ಡೀಲ್ ಮಾಡ್ಬೋದಿತ್ತು. ಈ ಇದನ್ನು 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 ಮಾತುಕತೆಯ ಮೂಲಕ ಅವರನ್ನು ಕಾಡಿಗೆ ಕಳುಹಿಸಿ ಅವರ ಜೊತೆ ಮಾತುಕತೆ ಮಾಡಿ ಅವರನ್ನು ಶರಣಾಗತಿ ಮಾಡಿಸಿ ಅವರಿಗೆ ಪುನರ್ವಸತಿ ವ್ಯವಸ್ಥೆ, ಅವರ ಕಾನೂನಿನ ವ್ಯವಸ್ಥೆಗಳನ್ನೆಲ್ಲ ಮಾಡುವಂಥ ಕೆಲಸವನ್ನು ಮಾಡಬೇಕು ಮಾಡ್ಬೋದಿತ್ತು. ಆದರೆ ನನಗೆ ಗೊತ್ತಿರೋ ಪ್ರಕಾರ ಪೊಲೀಸರು ಮತ್ತು ಎ ಎನ್ ಎಫ್ ನಕ್ಸಲ್ ಶರಣಾಗತಿ ಸಮಿತಿ ಏನಿದೆ ಅಥವಾ ಪುನರ್ವಸತಿ ಸಮಿತಿ ಏನಿದೆ ಆ ಸಮಿತಿಗೆ ಮಾಹಿತಿಯನ್ನೇ ಕೊಟ್ಟಿಲ್ಲ. ಇದು ಮೊದಲ ತಪ್ಪು, ಪೊಲೀಸವರು ಮಾಡಿದಂತಹ ಮೊದಲ ತಪ್ಪು. ಎರಡನೇದು, ಗುಂಡು ಹಾಕುವಂಥ ಅವಶ್ಯಕತೆ ಇದೆಯಾ, ಶೂಟ್ ಮಾಡುವಂಥ ಅವಶ್ಯಕತೆ ಇದೆಯಾ ಅನ್ನುವಂಥದ್ದು. ಈ ನಕ್ಸಲರು ಅನ್ನುವಂಥದ್ದು ಅವರೇನು ಅವರ ವೈಯಕ್ತಿಕ ಇದಕ್ಕೆ ಉದ್ಧಾರಕ್ಕೋಸ್ಕರ ಅವರು ನಕ್ಸಲ್ ಚಳವಳಿಗೆ ಇಳಿದವರಲ್ಲ. ಅವರು ಅವರು ಮಾತಾಡ್ತಾ ಇರುವಂಥದ್ದು ಜನರ ಸಮಸ್ಯೆಗಳ ಬಗ್ಗೆ ಮಾತಾಡ್ತಿರುವಂಥದ್ದು, ಆದಿವಾಸಿಗಳು, ದಲಿತರ ಸಮಸ್ಯೆಗಳ ಬಗ್ಗೆ, ಅವರ ಭೂಮಿ ಹಕ್ಕುಗಳ ಬಗ್ಗೆ, ಅವರ ನೆಲ ಜಲದ ಬಗ್ಗೆ ಅವರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅವರೊಂದು ರಾಜಕೀಯ ಕಾರ್ಯಕರ್ತರು, ಅವರು ಅವರೊಂದು ರಾಜಕೀಯ ಪಕ್ಷದ ಕಾರ್ಯಕರ್ತರವರು, ರಾಜಕೀಯ ಕಾರ್ಯಕರ್ತರು. ಅವರ ಜೊತೆಗೆ ಮಾತುಕತೆಯ ಮೂಲಕವೇ ಅದನ್ನು ಮಾಡಬೇಕೇ ವಿನಃ ಅವರ ಜೊತೆ ಗುಂಡಿನ ದಾಳಿ ಮಾಡುವಂಥದ್ದು, ಅವರನ್ನು ಕೊಲ್ಲುವಂಥದ್ದು ಎಷ್ಟು ಸರಿ ಅನ್ನುವಂಥ ಪ್ರಶ್ನೆಯನ್ನು ಈ ಸರ್ಕಾರ ಎ ಎನ್ ಎಫ್ ಹಾಕ್ಕೊಳ್ಬೇಕಾಗತ್ತೆ. ಮತ್ತು ಅವರನ್ನು ಶರಣಾಗತಿ ಮಾಡಿ ಅಥವಾ ಅವರನ್ನು ಹಿಡಿಯುವ ಮೂಲಕ ಒಂದು ವೇಳೆ ಶರಣಾಗತಿಗೆ ಒಪ್ಪದೇ ಇದ್ದ ಸಂದರ್ಭದಲ್ಲಿ ಅವರನ್ನು ಬಂಧನವನ್ನು ಮಾಡಿ ಅವರ ಅವರಿಗೆ ನ್ಯಾಯಾಂಗದ ಮೂಲಕ ಅವರಿಗೆ ಶಿಕ್ಷೆಯನ್ನು ಕೊಡಿಸುವಂಥ ಕೆಲಸವನ್ನು ಎ ಎನ್ ಎಫ್ ಮತ್ತು ಪೊಲೀಸರು ಮಾಡಬೇಕಾಗತ್ತೆ. ಕಾನೂನು ಸುವ್ಯವಸ್ಥೆ ಪೊಲೀಸರು, ಈ ರಾಜ್ಯದ ಪೊಲೀಸರು ಅದೇ ರಾಜ್ಯದ ಒಬ್ಬ ಪ್ರಜೆಯ ಮೇಲೆ ಗುಂಡು ಹಾರಿಸುವಂಥದ್ದೇನಿದೆ, ಅದಕ್ಕೆ ಬಂದೂಕನ್ನು ಬಳಸುವಂಥದ್ದೇನಿದೆ, ಅದು ಯಾವತ್ತೂ ಕೂಡ ಆಯ್ಕೆ ಆಗಿರಬಾರ್ದು. ಅದು ಅನಿವಾರ್ಯ ಆಗಿರುವಂಥ ಸಂದರ್ಭದಲ್ಲಿ ಮಾತ್ರ ಆಗಿರಬೇಕೇ ಹೊರತು ಅದು ಆಯ್ಕೆ ಆಗಿರ್ಬೋದು, ಆಗಬಾರ್ದು. ಆದರೆ ಎ ಎನ್ ಎಫ್ನವರು ಬಂದೂಕನ್ನೇ ಆಯ್ಕೆಯನ್ನಾಗಿ ಮಾಡಿಕೊಂಡಿದ್ದಾರೆ. ಇದನ್ನು ನಾವು ವಿರೋಧಿಸಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಒಂದು ದೇಶದ ಪ್ರಜೆಯ ಮೇಲೆ ಅದೇ ದೇಶದ ಬಂದೂಕು ಕೆಲಸವನ್ನು ಮಾಡಬಾರ್ದು, ಅದೇ ದೇಶದ ಬಂದೂಕು ಮಾತಾಡಬಾರ್ದು. ಆ ಕಾರಣಕ್ಕಾಗಿ ನಾವು ಈ ಒಂದು ಎನ್ಕೌಂಟರನ್ನು ವಿರೋಧವನ್ನು ಮಾಡಬೇಕಾಗುತ್ತೆ.